ಇಲ್ಲದರೂ ಕೂಡ, ನಮ್ಮ ಶಾಸಕರು ಇಲ್ಲದ್ರೂ ಕೂಡ ನೀವು 15, 1.5 ತಿಂಗಳ ಹಗಲಿ ರಾತ್ರಿ ಪಕ್ಷ ಸಲುವಾಗಿ, ಮೋದಿಜಿಯವರ ಸಲುವಾಗಿ, ಅಣ್ಣಾಸಾಹೇಬಣ್ಣ ಜೊಲ್ಲೆಯವರ ಸಲುವಾಗಿ ನೀವು ಹಗಲ ರಾತ್ರಿ ಪ್ರಯತ್ನ ಪಟ್ಟರಲ್ಲ, ನಾನು ನಿಮ್ಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಶಿವಾನಂದ ಅವ್ರು ಹೇಳಿದಂಗ ನಮಗ ಚಿಕ್ಕೋಡಿ ಜಿಲ್ಲೆಗೆ ನಮ್ಮ ಜಿಲ್ಲೆ ನಾಯಕರು ಕೂಡ ಅವರಿಂದ ನಮ್ಗೆ ಹಿನ್ನಡೆ ಆಯ್ತು. ಯಾಕಂದ್ರೆ ಯಾರ ಮೈ ಮೇಲೆ ತಗೊಂಡ 8 ಕ್ಷೇತ್ರದಾಗ ಎಲ್ಲೂ ತಿರುಗಾಡ್ಲಿಲ್ಲ ನಮ್ಮ ಜಿಲ್ಲೆಯ ನಾಯಕರು. ಮತ್ತು ರಾಜ್ಯದಿಂದಲೂ ಕೂಡ ಅಲ್ಲಿ ಹುಕ್ಕೇರಿ ಬಿಟ್ಟರೆ ನಮಗೆ ಬೇರೆ ಕಡೆ ಯಾರೂ ಬರಲಿಲ್ಲ. ಆದರೂ ಕೂಡ ನಮ್ಮದೊಂದೇನು ಹುಮ್ಮಸ್ಸಿತ್ತು, ನಾವು ಗೆದ್ದೇ ಗೆಲ್ತೇವೆ. ಅಣ್ಣಾಸಾಹೇಬಣ್ಣನು ಕೂಡ ಕೆಲಸ ಮಾಡಿದಾರು. ಕೇಂದ್ರದಿಂದ ಸಾಕಷ್ಟು ಯೋಜನೆಗಳ ಜನರಿಗೆ ಮುಟ್ಟಿದವು. ಬರೀ ಅವ್ರ ಗ್ಯಾರಂಟಿ ಏನು ಹೇಳಕತ್ತಾರಲ್ಲ, ಗ್ಯಾರಂಟಿ ಹೇಳಿದ್ರು ಕೂಡ ನಾವು ರೈತರಿಗೆ ವರ್ಷಕ್ಕೆ 6-6 ಸಾವಿರ ಬಂದು ಮೋದಿಜಿಯವ್ರು ಮುಟ್ಟಿದವು. ರೈತರು ಹೊಟ್ಟು ನಮ್ಗೆ ಬರ್ತಾವು ಅನ್ನುವಂಥದ್ದೊಂದು ನಾವು ಬಹಳ ಒಂದು ಹುರುಪಿನಿಂದಿದ್ದೆವು. ಆದ್ರೆ ಅವರು ಸರ್ಕಾರ ಇಲ್ಲಿ ರಾಜ್ಯದಾಗ ಇರುವುದರಿಂದ ಮತ್ತು ಉಸ್ತುವಾರಿ ಸಚಿವರು ಇರುವುದರಿಂದ ಅವ್ರ ತಂತ್ರಗಾರಿಕೆ ಬಹಳ ಉಪಯೋಗ ಮಾಡಿ ಈ ನಮ್ಮ ರಾಯಬಾಗ ಮತ್ತು ಕುಡಚಿ ಕ್ಷೇತ್ರದ ಕೆನಾಲ್ ನೀರು ಒಂದು ತಿಂಗಳಾನ್ಗಟ್ಲೆ ಹರಿಸಿರು. ಇಲ್ಲಿ ಮುಗುಳ್ಕೊಡಕಂತೂ ಒಟ್ಟ ಈ ಕಡೆ ಹೆಚ್ಚು ಮುಗುಳ್ಕೊಡ, ಹಾರುಗೇರಿ, ಅಲಕ್ನೂರ ಈ ಕಡೆ ಸಾಕಷ್ಟು ನೀರು ಬಿಟ್ರು. 10 ದಿವಸ ಬಿಡೋದು ಹೋಗಿ ತಿಂಗಳಾನ್ಗಟ್ಲೆ ಬಿಟ್ರು. ನನ್ನ ಕ್ಷೇತ್ರದಾಗೂ ಕೂಡ ಎಲ್ಲ ಕಡೆ ಹಳಗೋಟ ಹೊಳಿಗೆ ಅಂತ ಹೊಳಿಗೇನು ಹೋಗಿ ನೀರು ಮುಟ್ಲಿಲ್ಲ. ಆದ್ರ ಹಳಗೋಟ ಹರಿಸಿ ರೈತರಿಗೆ ಅದೊಂದು ಖುಷಿಯಾಗಿ ಬಿಟ್ಟು, ನಾವು ನೀರು ಬಿಟ್ರಲ್ಲ, ನೀರು ಬಿಟ್ರಲ್ಲ ಅಂತ ಅದರಿಂದನೂ ಸ್ವಲ್ಪ ನಮಗೆ ಹಿನ್ನಡೆ ಆಯ್ತು. ಮತ್ತು ಇವು ಗ್ಯಾರಂಟಿದಿಂದನೂ ಸ್ವಲ್ಪ ಹಿನ್ನಡೆ ಆಯ್ತು. ಮತ್ತು ಮೋದಿಜಿಯವರ ಸ್ಕೀಮ್ಗಳಿಂದ ಹೆಚ್ಚು ನಮ್ಗೆ ಪ್ರಚಾರನೂ ಆಗಲಿಲ್ಲ. ಅದಕ್ಕೆ ಹಿಂಗಾಗಿ ಆಗೈತೆ, ಆಗಲಿ, ಸೋಲ ಗೆಲುವ ಇರುದ. ಆದ್ರೆ ನಾನು ನಿಮ್ಮ ಪರವಾಗಿ ನಾ ಅಣ್ಣಾಸಾಹೇಬಣ್ಣಾಗ ನಾ ವಿನಂತಿ ಮಾಡ್ಕೋತನು. ಈಗ ಅಂದ್ರೆ ಇಲ್ಲಿ ಶಾಸಕರು ಇಲ್ಲದಿರೋದ್ರಿಂದ ಇಷ್ಟೊಂದು ಎಲ್ಲ ಪ್ರಯತ್ನ ಪಟ್ಟು ಹಗಲು ರಾತ್ರಿ ಇಷ್ಟು ಕೋಟ್ ಹಾಕ್ಸಿದಾರು. ಅದಕ್ಕೆ ನಾವು ನೀವು ಕೂಡಿ ಅವ್ರ ನೆರವು ನಿಲ್ಬೇಕಾಕೈತಿ. ಅದಕ್ಕೆ ಮತ್ತೆ ನಾವಿಲ್ಲಿ ಮುಂದಿನ ದಿನದಲ್ಲಿ MLA ಆಗಲಿ, MP ಆಗಲಿ ಗೆಲ್ಲಬೇಕಾಕೈತಿ. ನಾಳೆ ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಬೆಳೆಗಾಲರ ಅದಾವು. ಅದಕ್ಕೆ ನೀವು ಯಾರೂ ಅಂಜಬೇಕಾಗಿಲ್ಲ. ನಾನು ಕೂಡ ನಿಮ್ ಕೂಡ ಅದನಿ, ಅಣ್ಣಾಸಾಹೇಬಣ್ಣನು ಕೂಡ ನಿಮ್ ಕೂಡ ಇರ್ತಾರೋ. ಅದಕ್ಕೆ ತಾವೆಲ್ಲರೂ ಮತ್ತೆ ಪಕ್ಷವನ್ನ ಗಟ್ಟಿಯಾಗಿ ಮತ್ತ ಮುಂದಿನ ದಿನದಾಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಗೆಲ್ಲುನು, ಮುಂದೆ ಬರುವಂತ ವಿಧಾನಸಭೆ, ಲೋಕಸಭೆನೂ ಕೂಡ ಮತ್ತೆ ನಾವು ಗೆಲ್ಲೋಣ ಅನ್ನುವಂಥ ಮಾತನ್ನು ನಿಮ್ಮೆಲ್ಲರಿಗೆ ಹೇಳಿ ತಾವ್ಯಾರು.